ಅವಲಕ್ಕಿ ಕಟ್ಲೆಟ್ ತುಂಬ ಹೆಲ್ತಿ, ತುಂಬ ಈಸಿ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಸಾಯಂಕಾಲ ಮಳೆ ಬರ್ತಿರ್ಬೇಕಾದ್ರೆ ಮಿರ್ಚಿ ಬಜ್ಜಿ ಎಲ್ಲ ತಿಂದು ಬೇ ಬೇಜಾರು ಅನಿಸಿದ್ರೆ ಒಮ್ಮೆ ಮಾಡಿ ಅವಲಕ್ಕಿ cutlet. Please thanks. Please like, share, comment, subscribe. Thanks for watching. ಅವಲಕ್ಕಿ ಅವಲಕ್ಕಿನ ಬೇಷ್ ಒಂದು ಎರಡರಿಂದ ಮೂರು ಸಲ ತೊಳಿಬೇಕು. ಎಷ್ಟು ಅವಲಕ್ಕಿ ಬೇಕೋ ಅಷ್ಟು ನೋಡಿ, ಎರಡರಿಂದ ಮೂರು ಸಲ ಚೆನ್ನಾಗಿ ನೀರೊಳಗೆ ಅವಲಕ್ಕಿನ ಸ್ವಲ್ಪ ಕೈಯಿಂದ ಮೆತ್ತಗೆ ಮಾಡ್ಕೊಳ್ಬೇಕು, ಸ್ಮ್ಯಾಶ್ ಥರ ಮಾಡ್ಕೊಳ್ಬೇಕು. ಕೈಯಿಂದನೇ ಮಾಡ್ಕೊಳ್ಳಿ, ಮಿಕ್ಸಿ ಗ್ರೈಂಡ್ರ್ ಆ ಥರ ಏನು ಬೇಡ, ಮ್ಯಾಶರ್ ಅಥವಾ ಕೈಯಿಂದನೇ ಮಾಡ್ಕೊಳ್ರಿ. ಸ್ವಲ್ಪ ನೀಟಾಗಿ ಮ್ಯಾಶ್ ಮಾಡಿಕೊಂಡ್ರೆ ಕ್ಯಾರೆಟ್ ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಂತರ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ನೀಟಾಗಿ ಮತ್ತೆ ಸ್ಮ್ಯಾಶ್ ಮಾಡಬೇಕು. ಒಂದು ಉಂಡೆ ತಗೊಂಡು ರೌಂಡ್ ಮಾಡಿ ಕಟ್ಲೆಟ್ ಶೇಪ್ ಒಳಗೆ ಮಾಡಿ. ಸೇಮ್ ನಾವು ಆಲೂ ಕಟ್ಲೆಟ್ ಬೇರೆ ಬೇರೆ ಕಟ್ಲೆಟ್ ಎಲ್ಲ ಯಾವ ರೀತಿ ಮಾಡ್ತೀವಿ ಆ ರೀತಿ. ತೆಳು ಬೇಕಂದರೆ ತೆಳು ಮಾಡಿ, ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ. ತವಾ ಕಾಯಲಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಶಾಲೋ ಫ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆ ಸಾಕಾಗುತ್ತೆ ನಮಗೆ. ಏನಂತ ತಿರ್ಗಿಸಿ ನೋಡಬೇಕು.
ನೆಕ್ಸ್ಟ್ ಇದು ಒಂದು ಕಟ್ಲೆಟ್ ರೆಡಿ ಆಗಿದೆ. ಶಾಲೋ ಫ್ರೈ ಮಾಡ್ತಾ ಇರೋದು. ಓಕೆ, ನೆಕ್ಸ್ಟ್ ಇದು ಬಂದಿದೆ, ಇನ್ನು ಬೇಯಬೇಕು, ಇದು ಬೇಯ್ತಾ ಇದೆ. ಓಕೆ, ಅವಲಕ್ಕಿ ಕಟ್ಲೆಟ್ ರೆಡಿ. ತುಂಬ ಕ್ರಿಸ್ಪಿಯಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ಬೋದು, ಅಥವಾ ಮಳೆ ಬರ್ತಿರೋ ಟೈಮಲ್ಲಿ ಬಿಸಿ ಬಿಸಿ ಮಕ್ಕಳು ಸ್ಕೂಲಿಂದ ಬಂದಾಗ, ಈವ್ನಿಂಗ್ ಯಾರಾದರೂ ನೆಂಟರು ಗಿಂಟ್ರು ಬಂದಾಗ, ಮಳೆ ಬರ್ತಿರ್ಬೇಕಾದ್ರೆ ಬಜ್ಜಿ ತಿಂದೆಲ್ಲ ಬೋರ್ ಬೋರ್ ಆಗಿದ್ದರೆ ಇದು ಒಂದು ಸಲ ಮಾಡ್ಕೊಳ್ಳಿ. ಅವಲಕ್ಕಿ ಕಟ್ಲೆಟ್ ತುಂಬ ಸಿಂಪಲ್, ತುಂಬ ಈಸಿಯಾಗಿ ಒಮ್ಮೆ ಮಾಡಿ.